ಎಲ್ಲಿ ಮ್ಯಾಟರ್ ದೊಡ್ಡದಿರುತ್ತೆ ಅಲ್ಲಿ ಲೀಡರ್ ಆಗಿ ಕಿಂಗ್ ಕೊಹ್ಲಿ ಇದ್ದ ಇರ್ತಾರೆ. ಎಂದಿನಂತ ದೊಡ್ಡ ಮ್ಯಾಟರ್ನಾಗ ನಾನೇ ಬಾಸ್ ಅಂತ ಸಾಬೀತುಪಡಿಸಿ subsequently man of the match ಪಡಿತಾರೆ. ದುಬೈನಾಗ ನಡೀತಿರೋ ಚಾಂಪಿಯನ್ಸ್ ಟ್ರೋಫಿಯ ಸೆಮಿಫೈನಲ್ನಾಗ ಇವತ್ತು ಕಾಂಗ್ರೆಗಳನ್ನು ಭಾರತ ಹೆಬ್ಬುಲಿಗಳು ಬೇಟೆಯಾಡಿದ್ರು. ನೀವು ನೋಡಕತ್ತೀರಿ ಎಲ್ಲ ಆಸಕ್ತಿದಾಯಕ ವಿಷಯಗಳನ್ನು ಒಂದೇ ವೇದಿಕೆಯಾಗ ನಿಮ್ಮ ಮುಂದೆ ತರುವ ದೃಶ್ಯವೇದಿ ಚಾನಲ್ನ. ಸೆಮಿಫೈನಲ್ ಮತ್ತು ಆಸ್ಟ್ರೇಲಿಯಾ ಫೋಬಿಯಾ ಇದ್ದ ನಮ್ಮ ಭಾರತಕ್ಕೆ ಕಿಂಗ್ ಕೊಹ್ಲಿ ಎದಿ ಸಟ್ಟಿಸ್ ನಿಂತು ಗೆಲುವನ್ನು ತಂದು ಕೊಡೋದ್ರೊಳಗೆ ಅತಿ ಪ್ರಮುಖ ಪಾತ್ರ ವಹಿಸಿದ್ರಿ ಇವತ್ತು. ಯಾಕಂದ್ರೆ ಇವತ್ತು ಅವರು ಒಂದು ಕಡೆ ಇನ್ನಿಂಗ್ಸಿಗೆ ಲಂಗರ್ ಹಾಕಿ ನಿಂತ್ರು, ಜೊತೆಗೆ ರಿಕ್ವೈರ್ಡ್ ರನ್ ರೇಟ್ ಕೂಡ ಜಾಸ್ತಿ ಆಗಕ್ಕೆ ಒಟ್ಟ ಬಿಡಲಿಲ್ಲ. ಅದಕ್ಕೆ ಇನ್ನೊಂದು ಕಡೆಯಿಂದ ಶ್ರೇಯಸ್, ಅಕ್ಷರ್ ಮತ್ತು ರಾಹುಲ್ ಒಳ್ಳೆ ಸಾಥ್ ಕೊಟ್ಟರು. ಒಂದು ಕೆಲಸ ಮಾಡ್ತೀನಿ, ಮ್ಯಾಚ್ನಾಗ ಏನೇನಾಯ್ತು ಅಂತೇಳಿ ಶುರುವಿಂದ ಶುರು ಮಾಡ್ತೀನಿ. ಎಂದಿನಂತ ನಮ್ಮ ರೋಹಿತ್ ಶರ್ಮಾ ಅವರು ಟಾಸ್ ಸೋತ್ ಫೀಲ್ಡಿಂಗ್ ಮಾಡ್ರಿ ಅಂತ ಹೇಳಿಸ್ಕೊಂಡ್ರು. ಶುರುನ್ಯಾಗ ಆಶೀಶ್ ಬ್ಯಾಟ್ಸ್ಮನ್ಗಳು ಹೆಂಗೆ ತಿನಿಕ್ ತಿಪ್ಪರ್ಲಾಗ ಹಾಕಾಕತ್ತಿದ್ರಂದ್ರೆ, ಅವರೊಬ್ಬ ಓಪನರ್ ಬ್ಯಾಟ್ಸ್ಮನ್ ಕೂಪರ್ ಕೊನೋಲಿ ಅವರು ಶಮಿ ಅವ್ರು ಒಂದು ಓವರನ್ನು ಆರು ಬಾಲ್ ಅಷ್ಟು ಬೌಂಡ್ರಿ ಹೊಡ್ಯಾಕ ಸಿಕ್ಸ್ ಹೊಡ್ಯಾಕ ನೋಡಿದ್ರು ಅವರು. ಒಟ್ಟ ಒಂದು ಬಾಲ್ ಅವ್ರಿಗೆ ಬ್ಯಾಟಿಗೆ ಕನೆಕ್ಟ್ ಆಗಲಿಲ್ಲ. ಅವರು ದುರದೃಷ್ಟವಶಾತ ಆರನೇ ಬಾಲ್ ಕನೆಕ್ಟ್ ಆತು, ಸೀದಾ ರಾಹುಲ್ ಅವ್ರ ಕೈಗೆ ಹೋಗಿ ಸೇರ್ತದೆ. ಹೇ ಹೇ ಈ ರಾಹುಲ್ ಅವ್ರಲ್ರಿ, ಹಾಂ ಈ ರಾಹುಲ್ ಅವ್ರ ಕೈಗೆ ಹೋಗಿ ಸೇರ್ತೆ.
ये सब क्या देखना पड़ रहा है? अच्छा है मैं अंधा हूँ।
ಇನ್ನು ನಮ್ಮ ನೀಲಿ ಬಟ್ಟೆಯ ಒಬ್ಬ ಶತ್ರು ಅಂತ ಇದ್ದ ಟ್ರಾವಿಸ್ ಹೆಡ್ಗೆ ಚಕ್ರವರ್ತಿಯವರು ಚಕ್ರವ ರಚಿಸಿಕೊಂಡು ಯುದ್ಧಕ್ಕೆ ಬಂದರು. ತಮ್ಮ ಬತ್ತಳಿಕೆಯಿಂದ ಎರಡನೇ ಬಾಣ ಬಿಡುತ್ತಲೇನ ಅವ್ರ ಉಂಡನ ತುಂಡು ಮಾಡಿಬಿಟ್ರು. ಹಂಗ ಹಿಂಗ ಆಶೀಶ್ಗಳ ಸ್ಮಿತ್ ಮತ್ತು ಕ್ಯಾರಿ ಫಿಫ್ಟಿ ಸಹಾಯದಿಂದ ಟೂ ಸಿಕ್ಸ್ಟಿ ಫೋರ್ ರನ್ ಮಾಡಿದ್ರು. ಈ ಟೂ ಸಿಕ್ಸ್ಟಿ ಫೋರ್ ರನ್ ಈ ಕಳೆದ ಮೂರು ಮ್ಯಾಚಲ್ಲಿ ಇಂಡಿಯಾ ಆಡಿರುವಂಥ ದುಬೈ ಮೂರು ಮ್ಯಾಚಲ್ಲಿ ಸ್ವಲ್ಪ ಹೆಚ್ಚಾಗಿತ್ತು. ಇದು ಒಂದನೇ ಮ್ಯಾಚ್ನಾಗ ಟೂ ತರ್ಟಿ ಆಸ್ಪಾಸ್ ಬಾಂಗ್ಲಾ ಹೊಡೆದಿತ್ತು, ಟೂ ಫಾರ್ಟಿ ಪಾಕಿಸ್ತಾನ ಸಾರಿ ಪಾಕಿಸ್ತಾನ ಹೊಡೆದಿತ್ತು,
ओ भाई नहीं, ये मजाक हो रहा है, एक सेकंड यार, मजाक हो रहा है।
ಆ್ಯಂಡ್ ಟೂ ಫಿಫ್ಟಿ ಆಸ್ಪಾಸ್ ನಾವೇ ಹೊಡೆದಿದ್ವಿ, ಅದನ್ನು ಡಿಪೆಂಡ್ ಮಾಡ್ಕೊಂಡಿದ್ವಿ. ಅದು ಟೂ ಸಿಕ್ಸ್ಟಿ ಫೋರ್ ಒಂದು ಸ್ವಲ್ಪ ಹೆಚ್ಚ ಅನ್ಸಕತ್ತಿತ್ತು. ಇವತ್ತು ನಡೆದ ಈ ಪಂದ್ಯದೊಳಗೆ ಎರಡೂ ಕಡೆಯಿಂದ ಫುಲ್ ಆಫ್ ಸಿಮಿಲಾರಿಟಿಗಳಿದ್ವು, ಅಂದ್ರೆ ಭಾಳ ಸಾಮ್ಯತೆಗಳಿದ್ವು. ಹೆಂಗಂದ್ರೆ ಎರಡು ಕಡೆಯವರು ನಾಲ್ಕು ನಾಲ್ಕು ಸ್ಪಿನ್ ಅಟ್ಯಾಕ್ ಮಾಡಿದ್ರು, ಎರಡು ಪೇಸ್ ಅಟ್ಯಾಕ್ ಇತ್ತು. ಕೂಪರ್ ಮತ್ತು ಗಿಲ್ ಬೇಗ ಔಟ್ ಆದ್ರು ಇಬ್ರು. ಹೆಡ್ ಮತ್ತು ರೋಹಿತ್ ಶರ್ಮಾ ಒಳ್ಳೆ ಸ್ಟಾರ್ಟ್ ಪಡೆದ್ರು, ವಿತಿನ್ ಪವರ್ ಪ್ಲೇ ಒಳಗೆ ಇಬ್ರು ಸ್ಪಿನ್ನರಿಗೆ ಔಟ್ ಆದ್ರು. ಆ ಕಡೆ ಸ್ಮಿತ್ ಮತ್ತು ಲ್ಯಾಬುಸ್ಚಾಗ್ನೆ ಇನ್ನಿಂಗ್ಸ್ ಬಿಲ್ಡ್ ಮಾಡಿದ್ರು. ಈ ಕಡೆ ಆ ಕೆಲಸ ನಮ್ಮ ಕಿಂಗ್ ಕೊಹ್ಲಿ ಸಾಹೇಬರು ಮತ್ತು ಶ್ರೇಯಸ್ ಅವ್ರು ಮಾಡಿದ್ರು. ಕ್ಯಾರಿ ಅವರು ಸ್ಮಿತ್ ಇಂದ ಪ್ರೆಷರ್ ಕಂಟ್ರೋಲ್ ಮಾಡಿದ್ರು. ಇತ್ತ ಆ ಕೆಲಸವನ್ನ ನಮ್ಮ ಬಾಪು ಅಕ್ಷರ್ ಪಟೇಲ್ ಅವರು ಕೊಹ್ಲಿಯಿಂದ ಸ್ವಲ್ಪ ಪ್ರೆಷರ್ ಕಸ್ಕೊಂಡ್ರು. ಎಲ್ಲ ಸಿಮಿಲಾರಿಟಿ ಇದ್ರು ಆಶೀಶ್ ಯಾಕೆ ಸೋತ್ರು ಅಂದ್ರೆ ಅವ್ರ ಕಡೆ ಕಿಂಗ್ ಕೊಹ್ಲಿ ಅನ್ನುವಂಥ ಒಬ್ಬ ಚೇಸ್ ಮಾಸ್ಟರ್ ಇದ್ದಿದ್ದಿಲ್ಲ. ಚೇಸ್ ಮಾಸ್ಟರ್ ಬಗ್ಗೆ ಇವತ್ತು ಇನ್ನೊಂದು ಸ್ಪೆಷಲ್ ಸ್ಟ್ಯಾಟಸ್ ಐತ್ರಿ. ಏನಂತಂದ್ರೆ ಚೇಸಿಂಗ್ನಾಗ ಅವ್ರದ್ದು ಎವರೇಜ್ ಸಿಕ್ಸ್ಟಿ ಫೈವ್ ಆಸ್ಪಾಸ್ ಐತಿ. ಇದು ನಮ್ಮ ಕ್ರಿಕೆಟ್ ದೇವರು ಸಚಿನ್ ಸರ್ಗಿಂತನೂ ಭಾಳ ಹೆಚ್ಚೈತಿ. ಮತ್ತು ಚೇಸಿಂಗ್ನೊಳಗೆ ಅವರು ಎಂಟು ಸಾವಿರಕ್ಕೂ ಅಧಿಕ ರನ್ ಹೊಡೆದಾರ. ಅದಕ್ಕೆ ಅನ್ನೋದು ಎಲ್ಲಿ ಮ್ಯಾಟ್ರ್ ದೊಡ್ಡದಿರುತ್ತೆ ಅಲ್ಲಿ ಲೀಡರ್ ಆಗಿ ನಮ್ಮ ಕಿಂಗ್ ಕೊಹ್ಲಿ ಇದ್ದ ಇರ್ತಾರೆ ಅಂತೇಳಿ.
ಈಗ ನಮ್ಮ ಭಾರತದ ಹುಲಿಗಳು ಫೈನಲ್ ಆಡ್ತಾರ ಒಂಬತ್ತು ಮಾರ್ಚ್ ಅಂದ್ರೆ ಸಂಡೇಗ. ನಮ್ಮೆಲ್ಲರಿಗೂ ಹೋಳಿ ಗಿಫ್ಟ್ ರೂಪದೊಳಗೆ ಆ ಚಾಂಪಿಯನ್ಸ್ ಟ್ರೋಫಿನ ಬರಲಿ ಅಂತ ಆ, ನಮ್ಮ ತಂಡದ ಪರವಾಗಿ ಹಾರೈಸ್ತೀವಿ. ನಮಸ್ಕಾರ.